ಹೌದು ಹೌದು.
ದಿಗಮಲಿಗೆ ಊರು ಬಿಡಿಸಿ ಓಡಿಸಿದೇನೋ.
ಆ ಆ ಆ
ಬಗಲಾಗ ಅಡಗಿದ ಸುಗುಲಿ ಮುಗುಳಿಗೆ ಒದ್ದು ಉಪವಾಸ ಕೆಡವಿದೆನೋ.
ಆ ಜಿಯ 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 ಜಿ ಆ
ಬರದ ಬುಕ್ಕ ಹರಿಹರಿದು ಕೆಡಿಸಿದೇನೋ, ನಿರ್ವಿಕಾರ ಶುದ್ಧನಾದ ನುಡಿಸಿದೆನೋ.
ಆ ಆ
ಭೇದರಹಿತವರ ಕವಿಗೈ ಬಿಶಾಗ ಪಶ್ಚಿಮಕ ತಡಸಿದೆನೋ.
ಆ ಜಿಯ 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 ಜಿ
ಭೇದರಹಿತವರ ಕವಿಗೈ ಬಿಶಾಗ ಪಶ್ಚಿಮಕ ತಡಸಿದೆನೋ.
ಆ ಜಿಯ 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 ಜಿ ಆ.
ಏನೋ ಸ್ವಲ್ಪ ಸೌಂಡ್ ಬಿಡ್ರಿ ಇದಕ್ಕೆ ಮೈಕ. ಇಲ್ಲಿಗೆ ಅದು ಕೈಯಿಂದ ಅದನ್ನು ಬರೋಬರ ಹಚ್ಚಿರಿ ಗೌಡ್ರ. ಹಲೋ, ಹಾ ಇಟ್ಬಿಡ್ರಿ, ಅದು ಕಮ್ಮಿ ಆಗಿಬಿಟ್ಟೈತೆ. ಸಭಾ ಸಭಿಕರಲ್ಲಿ ಶಿರವಾಗಿ ಕರ್ಮಗುದು ಏನು ಹೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರೆ, ಯಥಾ ಪ್ರಕಾರವಾಗಿ ನಾವು ಯಾರು ತಂಗಿ ನೀನು ಎಲ್ಲಿಗೆ ಹೊರಟಿದ್ದಿ, ಯಾರು ನಿನಗ ಇಲ್ಲಿ ಕರೆದಾರು, ಯಾತಕ್ಕಾಗಿ ಬಂದಿರಿ ಹೇಳಿರಿ, ಸರ್ವ ಸಭೆಯಲ್ಲಿ ನರದಾರು ಅಂತ ನಾ ಹೇಳಿದ ಕೂಡಲೇ ನಮ್ಮ ವಿದ್ಯಾಶ್ರೀ ಅಂದರು ಅವರು ಸಾಮಾನ್ಯ ಅಲ್ಲ, ಒಳ್ಳೆ ಕಲಾವಿದರು.
ಹೌದು ಹೌದು
ಅವರೊಂದು ಆಧಾರ ಹಚ್ಚಿದ್ರೆ ನನಗೊಂದು ಆಧಾರ ಇರ್ತದೆ, ಆಧಾರ ಇಲ್ಲದೆ ನಾರೇ ಹಂಗೆ ಬರ್ತೀನಿ ಇಲ್ಲಿ.
ಹೌದಲ್ರಿ
ಅದಕ್ಕೆ ಎಲ್ಲರೂ ಮನಿ ಬಾಡಿಗೆ ಕೇಳಾಕ ಬರ್ತಾರ ಅದ್ರಿಗೆ ಇದು ಮನಿ.
ಹೌದಲ್ರಿ ಹೇಳ್ತಾರ.
ಅದು ಕಾಕ ಇದ್ರೆ ಮನ್ಯಾಗ ನೋಡ್ತೀನಿ ರೀ ನಾ, ಇಲ್ಲಿ ಟೇಜ್ ನಾವು ಅವ್ನು ನೋಡಂಗಿಲ್ಲ ಅಂತ ನನಗೆ ಹೇಳಾಳ.
ಹೌದಲ್ರಿ ಹೇಳ್ತಾರ.
ನಾ ನೋಡಿ ಹೆಂಗೈತೆ ಹೇಳಿ, ನೀವು ಇವತ್ತು ಹಾಡ್ಗೆ ಹೆಂಗೈತಿ ಇದು, ಇದು ಹೊಟ್ಟಿಲೆ ಹುಟ್ಟಿದ ಒಂದು ವೈರಿ, ಬೆನ್ನಿಲಿ ಬಿದ್ದಿದ್ದು ಒಂದು ವೈರಿ ಇದ್ದಂಗೆ ಇವತ್ತು.
ಅದು ಹೆಂಗ್ರಿ? ಹೌದು ಹೌದು
ಆ ಉಳ್ಕಿದ ಮತ್ತೆ ಬೇರೆ ಬೇರೆ ಅದ ಒಂದು ಲೆಕ್ಕ ಬೇರೆ ಇರ್ತದ.
ಹೌದು
ಇರಲಿ ಏನೋ, ಯಾಕಂದ್ರೆ ಇಡೀ ಜಗತ್ತಿದೊಳಗೆ ಹೆಸರುವಾಸಿ ಹೆಸರು ಗಳಾಸಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಕೋತ ಅವರು ಬಂದಿದ್ದಾರ.
ಹೌದು
ಆದ್ರ ಮನಿ ಬಾಡಿಗೆ ಕೇಳಾಕ ಬರ್ತಾರ ಸಾಹೇಬರ, ಮನಿ ಬಾಡಿಗೆ ಕೇಳಾಕ ಬಂದ್ರಂದ್ರ ಬಾಡಿಗೆ ಮನಿ ಇದ್ರೆ ಕೇಳಾಕ ಬರ್ತಾರ ಅತ್ತಾರ, ಹೌದಲ್ಲ?
ಹೌದು ಹೌದಲ್ರಿ ಹೇಳ್ತಾರ.
ಮತ್ತೆ ಯಾವ ಬೋಸಡಿ ಮಗ ಮನಿನೇ ಕಟ್ಲಿಕ್ಕಂದ್ರೆ ಬಾಡಿಗೆ ಎಲ್ಲಿ ಕೇಳ್ತಾನವ?
ಹೌದು ಹೌದು
ಮನಿ ಕಟ್ಟಾವ ಬೇಕಿಲ್ಲ.
ಹೌದಲ್ರಿ ಬೇಕಾಗ್ತದ.
ಹಂಗೆ ಈ ಬ್ರಹ್ಮಾಂಡವನ್ನು ಭಗವಂತ ಕಟ್ಟ್ಯಾನ, ಹಂಗ ಕಟ್ಟಿದ ಬಳಿಕ ಬಾಡಿಗೆ ಕೇಳಾಕ ಬರ್ತಾರ.
ಹೌದು
ಮನಿ ಕಟ್ಲಾರ್ದೆ ಬಾಡಿಗೆ ಕೇಳ್ತಾರನ?
ಹಂಗ್ಯಾಂಗ ಆಗ್ತದ್ರಿ.
ಹಂಗ ಮನಿ ಕಟ್ಟಬೇಕು ಮೊದಲು ಒಬ್ಬವ.
ಹೌದು
ಒಬ್ಬವ ಮನಿ ಕಟ್ಟಿಟ್ಟ ಅಂದ್ರ ಬಾಡಿಗೆ ಕೊಡ್ತಾರ. ಮೊದಲು ಕಟ್ಟದವ ದೊಡ್ಡವ.
ಹೌದು ಹೌದು
ಇವ ಬಾಡಿಗೆ ಸುಮ್ಮ ಇದಕ್ಕೆ ಹೊಯ್ಕೊಂಡು ಹೋಗ, ಹಿಂಗೆ ತೊಗೊಂಡು ಏನು ಮಾಡಕ್ಕೆ ತಗೋ ರೊಕ್ಕ ಕೊಟ್ಟಿಡವ. ಅವ ಕಟ್ಟವಂದು ಹೈರಾಣ ಇರ್ತದ ದೊಡ್ಡದು.
ಹೌದು
ಯಾಕೆ ತಿಳ್ಕೊ, ಅವ ಮನಿ ಕಟ್ಟಬೇಕಾದ್ರೆ ದೊಡ್ಡ ಹೈರಾಣ ಅದ ಅವಂದ.
ಹೌದು
ಇವ ಬಾಡಿಗೆ ಒಂದು ಸಾವಿರ ಎರಡು ಸಾವಿರ ಕೊಟ್ಟಾನ ಆದಿತ್ಯನ ಓದಿತ್ತನ ಈ ಇದೇ ಮನ್ಯಾಗ.
ಹೌದು
ಆದ್ರೆ ಕಟ್ಟದವ ದೊಡ್ಡವ ಮೊದಲು ಈ ಶರೀರ ಅನ್ನುವಂಥದ್ದು ಕಟ್ಟದವ ದೊಡ್ಡವ ಅದಾನ ಜಗತ್ತಿನಾಗ.
ಯಾಕ ತಿಳ್ಕೊ, ಈ ಶರೀರ ಪ್ರಥಮ ತಯಾರಾಗಬೇಕಾಗಿದ್ರೆ, ಇದು ತಯಾರ ಬ್ರಹ್ಮಾಂಡ ಆಗಬೇಕಾಗಿದ್ರು ಇದಕ್ಕೆ ಅನೇಕ ಕಾರಣೀಭೂತಗಳದಾವು.
ಹೌದು.
ಅದಕ್ಕೆ ಯಾವ್ಯಾವ ಪ್ರಕಾರವಾಗಿ ಯಾವ ಪ್ರಕಾರ ಈ ಶರೀರ ರಚನೆ ಆಯ್ತು ಅನ್ನುವಂಥದ್ದು ತಾವು ಶಾಂತತೆಯಿಂದ ಗೊತ್ತು. ಏ ಮೊದಲ ಇತ್ತು ಬೈಲಿಗೆ ಬೈಲ, ಕುಲ ಛಲವಾಗಿಲ್ಲ, ಕುಲ ಜಾತಿಗಳು ಕೈಲಿಂದೆ ತೀಡಿಲ್ಲೇನು, ಕುಲದ ಕುನ್ನಿಗಳುವ ಕಲ್ಯಾಣ ಕ್ರಾಂತಿ ಹೂಡಿಲ್ಲೇನು, ಕುಲದ ಕುನ್ನಿಗಳುವ ಕಲ್ಯಾಣ ಕ್ರಾಂತಿ ಹೂಡಿಲ್ಲೇನು. ಆದಿಯಂತೆ ಮಧ್ಯೆ ಅನಂತ ಯುಗದಲ್ಲಿ ನನ್ನ ಗಂಡ ಮೊದಲ ಜನಶಿಲ್ಲೇನು.
ಜಿಯ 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 ಜಿ ಆ
ಮೊದಲ ಕೇಳು ಪ್ರಥಮದಲ್ಲಿ ಪಂಚಭೂತಾದಿಗಳು ಇವು ಓಂಕಾರದಲ್ಲೇ ವಸ್ತಿ ಇದ್ದು ಮೊದಲೀಗ. ಓಂಕಾರ ಮುಖದಿಂದ ಆಕಾಶ ತತ್ವ ಉತ್ಪನ್ನ ಆಯಿತು. ಆವಾಗ ಆಕಾಶದಿಂದ ವಾಯುದಿಂದ ಅಗ್ನಿ ತಯಾರಾವಾಗ, ಅಗ್ನಿದಿಂದ ವಾಯು ಆಯಿತು, ವಾಯುದಿಂದ ಮುಂದೆ ಕೇಳು ಜಲ ಮತ್ತ ಪೃಥ್ವಿ ರಚನೆ ಆಯಿತು. ಆವಾಗ
ಜಿಯ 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 ಜಿ ಆ
ನಾನು ನೀನು ಹುಟ್ಟುದಕ್ಕಿಂತ ಮೊದಲೇ ನಿರಾಕಾರ,
ಹೌದು ಹೌದು.
ಇದು ನೀರೇ ನಿರಾಕಾರ ಇತ್ತು ಮೊದಲೀಗ. ಇದು ಭೂಮಿ ಆಗ್ಬೇಕಾದ್ರ ಬಸವ ಪುರಾಣ ಹೇಳ್ತದ ಹೆಂಗ, ನಮ್ಮ ಬಸವಣ್ಣ ಹೆಪ್ಪ ಕೊಟ್ಟ ನೀರಾಗ. ಹಾಲ ಮುನಿಯ ಬಿಗಿ ಮುನಿ ಜಡಿ ಮುನಿ ಹೆಪ್ಪ ಮುನಿ ಇಂಥವರಿಗೆ ಮರ್ಧನ ಮೊದಲ ಮಾಡಿದ ಆವಾಗ.
ಜಿಯ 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 ಜಿ ಹಾ
ಬಸವನ ಪುರಾಣ ಹಿಂಗ ಇದು ಲೇಖ ಹೇಳತೈತಿ. ಇಲ್ಲಿ ಸಲಗರದಲ್ಲಿ ಕಾರುಣಿ ತಮ್ಮ ಮಾಡ್ಯಾರ ಮಾಡಂಗ. ಈ ಕಾರುಣಿ ಮಾಡುದು ಯಾವಾಗ ಬತ್ತು ತಿಳಿಸು ನಿವರೀಗ. ಇದು ಜಾತ್ರಿ ಎಲ್ಲಿಂದ ಚಾಲು ಜಗತ್ತದ ಒಳಗ.
ಆಯ ಹಾ
ಕಾರ್ಯಸೂರ ದೈತ್ಯ ಅಂತ ಭೂಮಂಡಲದಲ್ಲಿ ಇದ್ದ, ಎಲ್ಲರಿಗೂ ಕಾಡತ್ತಿದ್ದ ಜಗತ್ತದ ಒಳಗ.
ಆ ಜಿಯ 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 ಜಿ ಹಾ
ಎಲ್ಲರಿಗೆ ಕಾಡಿ ಕಾಡಿ ಜಗತ್ತಕ್ಕೆ ಬ್ಯಾಸರಾದ.
ಹೌದು ಹೌದು.
ಒಮ್ಮೆ ದೇವನ ದೇವತೆಗಳು ಮೀಟಿಂಗ ಮಾಡ್ತಾರ ಆವಾಗ. ಈ ಕಾರ್ಯಸೂರ ದೈತ್ಯಗ ಯಾರು ಹೊಡಿಬೇಕು ಜಗದಾಗ, ಇನ್ನ ದೇವತರಲ್ಲಿ ತಮ್ಮ ಸಭಾ ನೆರೆಸಿದರಾವಾಗ.
ಆಯ ಹಾ
ಕಾರ್ಯಸೂರ ದೈತ್ಯಾಗ ನಾವಲ್ಯ ನೀವಲ್ಯ, ಇವರ ಹೆಣ್ಣ ದೇವರ ಸನೆ ಬರಲಿಲ್ಲ ಆವಾಗ.
ಆ ಜಿಯ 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 ಜಿ ಹಾ
ಕಾರ್ಯಸೂರ ದೈತ್ಯನಿಗಿ ಹೊಡಿಬೇಕು ಅಂದಾಗ ಮುಂದ ವಿಷಯ ಹೊರಗ ಬಿತ್ತು ಮಾಡುದು ಹ್ಯಾಂಗ. ಅವರು ಹೊನ್ನುಗಿ ಮಾಡಿದ್ರು ಮೊದಲ ತಮ್ಮ ಕೇಳೋ ಆವಾಗ, ಅದರಾಗ ಹೊನ್ನಿನ ಉಂಗರ ತಮ್ಮ ಹಾಕಿದರಾವಾಗ.
ಆಯ ಹಾ
ಯಾರ ಪಾಲಿಗೆ ಬರ್ತೈತಿ ಅವರು ಹೋಗಿ ಹೊಡಿಬೇಕು, ನಂದಿ ಪಾಲಿಗೆ ಉಂಗರ ಬತ್ತು ಆವಾಗ.
ಆ ಜಿಯ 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 ಜಿ ಆ
ನಂದಿಯ ಪಾಲಿಗೆ ಕೇಳೋ ಹೊನ್ನಿನ ಉಂಗರ ಬಂತು, ನೀನೇ ಭೂಲೋಕದಲ್ಲಿ ಹೊಡಿಬೇಕು ಕಾರ್ಯ ಸೂರ ದೈತ್ಯನಿಗ. ಮುಂದ ಇಳಿದು ಬಂದ ನಂದಿ ಭೂಲೋಕದ ಒಳಗ, ಅದಕ್ಕೆ ಕಾರುಣ್ವಿ ದಿವಸ ತಮ್ಮ ಹೊಡೆದ ನಿವನೀಗ.
ಆಯ ಹಾ
ಕಾರ್ಯಸೂರ ದೈತ್ಯನಿಗೆ ಹೊಡೆದುವ ಕೇಳು ತಮ್ಮ, ಅಗಶಾಗೆ ಮಣ್ಣ ಇವಾಗ ಮಾಡಿದರಾವಾಗ.
ಆ ಜಿಯ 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 ಜಿ ಆ.
ಅಗಸಿ ಒಳಗ ಮಣ್ಣ ಮಾಡಿ ಬೋರ್ಗಲ್ಲ ಇಂದಿಗಿ ಐತಿ. ಅದು ಕಾರ್ಯಾಸುರ ದೈತ್ಯ ನೋಡು ಹಿಂದಕಿನ ಕಾಲ್ದಾಗ. ಅದಕ್ಕ ಇದು ಕಾರುಣ್ಯ ಹೆಂಗ ಬತ್ತಪ್ಪ ಅಂದ್ರ, ಈ ಕಾರ್ಯಾಸುರ ದೈತ್ಯನಿಗೆ ನೋಡು ಯಾರಿಗೂ ಹೊಡಿದಾಗ್ಲಿಲ್ಲ.
ಹೌದಲ್ರಿ.
ಈ ಸುಮ್ಮ ನಿಸುಂಬರಿಗೆ ಎಲ್ಲ ಎಲ್ಲ ದೇವತೆ ದೇವತೆಗಳು ಹೊಡೆದ್ರು. ಈ ಕಾರ್ಯಾಸುರ ದೈತ್ಯಾಗಿ ಇವ್ರಿಗೆ ಯಾರಿಗೆ ಹೊಡಿದಾಲಾರಕ ಈ ಕಾರ್ಯಾಸುರ ದೈತ್ಯಾಗ ಹೊಡಿಬೇಕಾಗಿದ್ರ ಯಾರು ಹೊಡಿಬೇಕು, ಇವನ್ ಪಾಲಿಗೆ ಏನು ಬರ್ಬೇಕಂತಂದಾಗ ಅವ್ರು ಹೊನ್ನುಗ್ಗಿ ಮಾಡಿ ಹೊನ್ನಿನ ಉಂಗುರ ಅದ್ರೊಳಗೆ ಹಾಕಿದ್ರು
ಹೌದಲ್ರಿ.
ಹುಗ್ಗ್ಯಾಗ. ಈ ಹುಗ್ಗಿ ಯಾರ ತಾಟ್ನ್ಯಾಗ ಬರ್ತೈತೆ ಅವ ಹೋಗಿ ಹೊಡಿಬೇಕು ಭೂಲೋಕ ಹೋಗಿ.
ಹೌದು
ಇದು ನಂದಿ ಪಾಲಿಗೆ ಹೊನ್ನುಂಗುರ ಬತ್ತು ಬಂದು ನಂದಿನೇ ಹೊಡೆದವನಿಗೆ.
ಹೌದು ಹೌದು
ಹೊಡೆದು ಹಂಗೆ ಬಿಡ್ಲಿಲ್ಲ, ಅಗಸಿ ಒಳಗೆ ಹೊಡೆದು ಅಗಸ್ಯಾಗೆ ಮಣ್ಣು ಮಾಡ್ಯಾರ ಅವ್ನ್ ತಲೆ ಮ್ಯಾಕ್ ಮಾಡಿ.
ಹೌದಲ್ರಿ.
ಕೆಲವೊಬ್ರು ಆಕಳದು ಎಮ್ಮೆದು ಇದ್ರ ಹಾಲು ಹಾಕ್ತಾರ, ಕೆಲವೊಬ್ರು ಹಂಗೆ ಚಪ್ಪಲ್ ಹಾಕೊಂಡು ಒದ್ದು ಹೊಕ್ಕಾರ. ಹಿಂಗಿದು ಅದು ಹೆಂಗ ತಿಳ್ಕೊ ದೈತ್ಯ ಇಲ್ಲೇ ಇರ್ಲಿ ಅಗಸಿ ಒಳಗೂ ಬೇಡ ಒಳಗೂ ಬೇಡ, ಅಗಸ್ಯಾಗೆ ಹಾಕಿದ್ರು ಮಣ್ಣು ಮಾಡಿ ಅಂತೇಳಿ ಅಗಸ್ಯಾಗ ಮಣ್ಣು ಮಾಡ್ಯಾರ ಅವನಿಗೆ.
ಹೌದು
ಅದಕ್ಕೆ ಅಂದಿನ ಹಿಡಿದು ಇಲ್ಲಿ ತನಕ ಈ ಕಾರುಣ್ಯ ಬಂದದ. ಅದಕ್ಕೆ ಇದು ವಿಷಯ ಯಾವ ಪ್ರಕಾರವಾಗೈತಪ್ಪ ಅಂತ ಕೇಳಿದ್ರ, ಇಲ್ಲಿಗೆ ಈ ವಿಷಯ ಬಂತು. ಇವ ಮಾಡಬೇಕಾಗಿದ್ರು ಮುಂದೆ ಈ ಬಸವಣ್ಣನ ಪುರಾಣದೊಳಗೆ ಏನು ಹೇಳ್ತೈತಪ್ಪ ಅಂದ್ರೆ, ಬಸವಣ್ಣನೇ ಹೆಪ್ಪ ಕೊಟ್ಟ ನೀರೇ ನಿರಾಕಾರ ಇತ್ತು, ಭೂಮಿ ತಯಾರಾಯ್ತತ್ ಬಸವ ಪುರಾಣ ಹೇಳ್ತದ.
ಹೌದು ಹೌದು
ಮತ್ತಿದು ಎಲ್ಲ ರಚನೆ ಆಗಬೇಕಾಗಿದ್ರ ನಮ್ಮಿಂದ ರಚನೆ ಆಯ್ತಿದ, ನಿನ್ನಿಂದ ಏನಾಗ್ಯದ ಅದು ಬೇಕಲ್ಲ ನನಗೆ.
ಹೌದಲ್ರಿ. ಏ ಇವ್ರಿಂದ ಏನಾಗಿಲ್ಲಲ್ರಿ.
ಏ ನನ್ನ ಇದು ಇದ್ದಾಗ ನಡೀತದ, ಅದ್ರ ಜರ ಹೊಗೆಯರ ಕಮ್ಮಡ ಬೆಂಕಿ ಹತ್ತಂಗಿರೋದ್ರ ಮ್ಯಾಗ. ಅದಕ್ಕೆ ಹೆಂಗೈತೆ ಅಂದ್ರ, ಅನೇಕ ಮಂದಿ ಜಗತ್ತದೊಳಗೆ ಹಾಕಬೇಕಾಗಿದ್ರ ದೇವಾನ ದೇವತೆಗಳು ನಮ್ಮ ಕೈ ಒಳಗೆ ಮರ್ದನಾಗ್ಯಾರ ಅವರು.
ಹೌದು
ನಮ್ಮ ಆದಿ ನಂದಿ ಬಸವಣ್ಣನ ಕೈಯಾಗ ಮರ್ದನಾಗ್ಯದ, ಅದಕ್ಕೆಲ್ಲ ಬಸವಣ್ಣಗೆ ಮೆರೆಸ್ತಾರ. ಏ ನಿನ್ನಿಂದ ನಾವು ಸುಖದಿಂದ ಇಲ್ಲಿ ಉಳಿದೇವಿಮ, ಕಾರ್ಯಾಸುರ ದೈತ್ಯ ಯಾರಿಗೆ ಪ್ರಪಂಚ ಮಾಡ್ಲಾಕ ಕೊಡ್ಲಾರ್ದಂಗೆ ಕಾಡ್ಲಾಕ್ತಿದ್ದ.
ಹೌದು ಹೌದು
ಅದಕ್ಕೆ ಈ ಎತ್ತಿಗೆ ಯಾಕೆ ಮೆರೆಸ್ತಾರಪ್ಪ ಅಂದ್ರ, ಇವನೇ ಹೊಡೆದಾನಂದ್ರೆ ಇವನಿಗೆ ನಾವು ಮೆರೆಸ್ಬೇಕಂತ ಅವ್ರು ಮೆರೆಸ್ಯಾರ ತೊಗೊಂಬಂದು.
ಹೌದು
ಇದು ಕಾರುಣ್ಯ ಆಗಿದೆ. ಯಾಕಂದ್ರೆ ಇದು ಕಾರುಣ್ಯ ಜಾತ್ರೆ ಸಲಗರ ಅಂತ ಹೇಳಾಕತ್ತೀನಿ.
ಹೌದಲ್ರಿ.
ಮತ್ತು ಇದು ಮುಗಿದ ನಂತರ ನಮ್ಮ ವಿದ್ಯಾಸಿರಿ ಅವ್ರದ್ದು ಏನಾಗ್ಯದ, ನಿನ್ನ ಜೀವ ಮೊದಲು ಎಲ್ಲಿತ್ತು, ನಮ್ಮ ಶರೀರದೊಳಗೆ ಜೀವ ಯಾವ ಪ್ರಕಾರವಾಗಿ ಬತ್ತು, ಹ್ಯಾಂಗ ಬತ್ತು ಅಂತ ನಮ್ಮ ವಿಷಯ ಕೇಳೋಣ.
ಏನಾಗ್ಯದ್ರಿ? ಹೌದು ಹೌದಲ್ರಿ ಕೇಳ್ಯಾರ.
ಜೀವ ಎಲ್ಲಿಂದ ಬರ್ತದ? ಪ್ರಥಮದಲ್ಲಿ ನೀರೇ ನಿರಾಕಾರದಾಗಿತ್ತು, ದವಸ ಧಾನ್ಯದೊಳಗೆ ಬಂದು ಎಷ್ಟೋ ವರ್ಷಗಳನ್ನು ಆದ ನಂತರ ಇಲ್ಲಿಗೆ ಬಂದೈತೆ. ಅದು ಏನು ಮೊದಲು ಯಾರಿಗೂ ಕಂಡಿಲ್ಲ, ಅದು
ಹೌದು ಹೌದು
ನೀರೇ ನಿರಾಕಾರ ವಸ್ತು ಅದು. ಅದು ಜೀವ ಯಾರಿಗಾರ ಕಂಡ್ರ ಡಾಕ್ಟ್ರುಗಳು ಕೋಟಿಗಟ್ಟಲೆ ರೋಗ ಗಳಿಸಿದ್ರು, ತೊಗೊಂಡು ತೊಗೊಂಡು ಮಂದಿಗೆ ಹಾಕಿ.
ಹೌದು ಹೌದು
ಇವು ಕಿಡ್ನಿ ಹಂಗೆ ತೊಗೋತಾರ ಹಂಗೆ ತೊಗೋತಿದ್ರು ಅವರು. ಅದು ತೊಗೊಳಕ್ ಬಂದಿಲ್ಲ, ಎಲ್ಲ ಅವನ ಕೈಯಾಗಿಟ್ಟಾನವ. ನಾವು ಪಾತ್ರಧಾರಿಗಳು, ಭಗವಂತ ಸೂತ್ರಧಾರ.
ಹೌದು
ಅವ ಎಷ್ಟು ದಿವಸ ನಾವು ಇರ್ಬೇಕಿಲ್ಲಿ ಅಷ್ಟು ಬರೆದಿಟ್ಟಾನ, ಎಷ್ಟು ದಿವಸ ಇಲ್ಲ ಅಷ್ಟು ಬಿಟ್ಟಾನ. ಅದಕ್ಕೆ ಈ ಶರೀರ ಅನ್ನುವಂಥದ್ದು ಮನಿ ಮೊದಲು ತಯಾರಿ ಎಲ್ಲಿ ಆಯ್ತು ಅನ್ನೋದು ಮೊದಲು ಹೇಳ್ತೀನಿ ಆಕಿಗೆ ತಿಳ್ಕೊರಿ.
ಏ ಭೂಮಿ ಮತ್ತು ಆಕಾಶ ಭಗವಂತ ರಚನೆ ಮಾಡದ. ಮೊದಲ ಗಿಡ ಗಂಟಿ ಹಣ್ಣ ಹಂಪಲ ಮಾಡಿದವಾಗ ಈ ಭೂಮಿ ಮತ್ತು ಆಕಾಶ ತಯಾರಾದಾಗ ಮುಂದ ಹೆಣ್ಣಗಂಡ ಗೊಂಬಿ ಎರಡು ಮಾರ್ತಾನವಾಗ. ಜುಬ್ರಾಯಿಲ ಇಳಿದು ಬಂದು ಮಣ್ಣ ತಗೊಂಡ ಒಯ್ದು ಮೊದಲ ಗಂಡ ಗೊಂಬಿ ಮಾಡದ ಸ್ವರ್ಗದ ಒಳಗ.
ಜಿಯ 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 ಜಿ ಹಾ
ಗಂಡ ಗೊಂಬಿ ರಚನೆ ಆಯಿತು, ಎಷ್ಟೋ ಸಾವಿರ ವರುಷ ಹೋಯಿತು. ಮುಂದ ಹೆಣ್ಣು ಗೊಂಬಿ ಮಾಡಬೇಕಂದ ಕೇಳೋ ಇದರಾಗ. ಗಂಡ ಗೊಂಬಿ ಎಡಕಿನ ಎಲವ ತೆಗೆದು ಹಿಡದಾವಾಗ ಮುಂದ ಎಡಕಿನ ಎಲವ ತಗದ ಮಾಡ್ದ ಇದ್ಯ ಶಿರಿಗಾಗ. ನನಕ್ಕಿಂತ ಮೊದಲ ನೀನು ಐವತ್ತು ಸಾವಿರ ವರುಷ ತಂಗಿ ಸಣ್ಣಕ್ಕಿ ಅದಿ ಹೋಗಿ ಕೇಳ್ಕೋ ಗುರಗಳೀಗ.
ಜಿಯ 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 ಜಿ ಆ
ಮುಂದೆ ಎರಡು ತಯಾರಾದು ಗಂಧಮನ್ನು ಹಣ್ಣ ಇತ್ತು. ಎಲ್ಲ ಹಣ್ಣ ತಿನ್ನಬೇಕು, ಒಂದು ಹಣ್ಣ ತಿನ್ನಬಾರದರಾಗ. ಈ ದೆವ್ವ ಒಂದ ಇತ್ತು ತಮ್ಮ ಇಬ್ಲಿಸಾವಾಗ, ಇದು ಭಗವಂತನ ಜೊತೆಯ ವಾದ ಮಾಡ್ತೋ ಆವಾಗ. ಮೂರ್ತಿ ತಯಾರ ಮಾಡೀನಿ ಯುವಕ ನೀನು ನಮಸ್ಕಾರ ಮಾಡು, ಇಬಲೀಸ ನಮಸ್ಕಾರ ಮಾಡ್ಲಿಲ್ಲ ಆವಾಗ.
ಜಿಯ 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 ಜಿ ಆ
ನೀನು ಇದಕ್ಕ ಮಣ್ಣಿನಿಂದ ರಚನೆ ಮಾಡಿದಿ, ನಾನು ಬೆಂಕಿನಿಂದ ತಯಾರಾದವ ಮಾಡುವುದಿಲ್ಲಿವನೀಗ. ನನ್ನ ಭಗವಂತ ಅಂದ ನಮಸ್ಕಾರ ಮಾಡೋ ಇವರೀಗ, ನೀ ನಮಸ್ಕಾರ ಮಾಡ್ಲಿಕ್ಕ ಸ್ವರ್ಗ ಬಿಡು ಅಂದ ದೇವಿಗ.
ಆ
ಆಗ ಹಿಜಾಗಿಲ ಪಿರಿಸ್ತಾ ಅಂತ ಇದರದು ಹೆಸರ ಇತ್ತು. ಭಯನಾಕ ಶಿವ ಧ್ಯಾನ ಮಾಡಿತಾವಾಗ
ಆ ಜಿಯ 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 ಜಿ ಆ
ಜನ್ನತ ಬಿಟ್ಟು ಹೋಗ ಅಂದ್ರ ನಂದೊಂದು ಮಾತೈತಿ, ನಾನು ಇಷ್ಟ ದಿವಸ ಸೇವಾ ನಿಂದು ಮಾಡಿನಿ ಜಗದಾಗ, ನನಗ ಏನ ಕೊಡುತ್ತಿ ಕೊಡು ಅಂದ್ರ ಹೋಗ್ತೀನಿ ದರಾಗ, ನಾನು ದುಡದಿದ್ದು ಪಗಾರ ಕೊಡು ಅಂದ ಶಿವನೀಗ.
ಆ
ಏನ ಬೇಡ್ತಿ ಬೇಡು ಅಂದ ದೆವ್ವ ಹೇಳತೈತಿ ಕೇಳು, ಈ ಮೂರ್ತಿ ಒಳಗೆ ಜಾಗ ಕೊಡುವಪ್ಪ ನನಗ.
ಆ ಜಿಯ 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 ಜಿ ಆ
ಈ ಭೂಮಿ ಮತ್ತು ಆಕಾಶ ಮೊದಲ ಪ್ರಥಮ ರಚನೆ ಮಾಡಿದ ಭಗವಂತ.
ಹೌದು.
ಇದೇನು ಸೀರ್ಯಾಗ ಹುಟ್ಟದ ಅನ್ನಕ್ಕಿನ ಸೀರ್ಯಾಗ ಇವು ಹುಟ್ಟಂಗಿಲ್ಲ ಹಂಗ, ಏನ ಸಂಜೆ ಐದರ ತನಕ ಹುಟ್ಟಿಸಿ ಕೊಡಂಗಿಲ್ಲ.
ಹೇ ಹುಟ್ಟಿಲ್ಲಲ್ರಿ. ಹೌದು ಹೌದು
ಹೆಂಗ ತಿಳ್ಕೊ, ಮಾತು ಯಾರ ಮನೆದಲ್ಲದ.
ಹೌದು
ಈ ಮೂರ್ತಿಯನ್ನ ತಯಾರಾಗಬೇಕಾಗಿದ್ರ ಈ ಬ್ರಹ್ಮಾಂಡ ಮತ್ತು ಭೂಮಿ ಮತ್ತು ಆಕಾಶ ರಚನೆ ಆದ ನಂತರ ಎಷ್ಟೋ ದಿವಸಿಗೆ ಭಗವಂತ ಜುಬ್ರಾಹಿಲ್ ಕಳಿಸ್ತಾನ.
ಹೌದು ಹೌದು
ಈ ಜುಬ್ರಾಹಿಲ್ ಏನದ ಯಾರ ಹಡದಿಲ್ಲ ಇವನಿಗೆ, ತಾಯಿಲ್ಲ ತಂದಿಲ್ಲ ಬಂದಿಲ್ಲ ಬಳಗಿಲ್ಲ. ಇದಕ್ಕೆ ಕನ್ನಡದೊಳಗೆ ಇವ್ರಿಗೆ ಏನಂತಾರ, ಶಿವದೂತ ಅಂತ ಕರೀತಾರ. ಅದಕ್ಕೆ ಹೆಂಗೈತಿ, ಇಲ್ಲಿ ಇಳಿದು ಬಂದು ಮಣ್ಣು ಒಯ್ದು ಮೊದಲ ಪ್ರಥಮ ಗಂಡ ಗೊಂಬೆ ಮಾಡ್ದ.
ಹೌದಲ್ರಿ.
ಮತ್ತಿದು ಹೆಣ್ಣು ಹೆಚ್ಚಿಗೆ ಇತ್ತಂದ್ರೆ ಹೆಣ್ಣು ಗೊಂಬೆ ಮಾಡ್ತಿದ್ದ.
ಹೌದು ಹೌದು
ಮೊದಲ ನಾದಿನ ತಯಾರ. ಆ ಗಂಡು ಗೊಂಬೆ ತಯಾರಾಯಿತು, ಐವತ್ತು ಸಾವಿರ ವರ್ಷ ಗತಿಸೋಯ್ತು. ಮುಂದಿದ್ರ ಹೆಣ್ಣು ಗೊಂಬೆ ತಯಾರು ಮಾಡ್ಬೇಕಂತ ತಿಳಿದುಕೊಂಡು ಗಂಡು ಗೊಂಬೆ ಅಡಕಿ ನೆಲವು ತೆಗೆದು ಇದ್ಯಾಶ್ರೀಗೆ ಮಾಡ್ದ.
ಹೌದು.
ಈ ಇದ್ಯಾಶ್ರೀ ಏನು ಮಾಡಾಕತ್ತದಪ್ಪ ಅಂದ್ರೆ, ಈಕೆ ಈಕೆ ನಾನೇ ಹೆಚ್ಚಿನ ಕನಕತ್ತಳಕಿ ಅಂದ್ರೆ ಹುಟ್ಟಿದ ಗೊತ್ತಿಲ್ಲ, ಮೊದಲು ನಾ ಎಲ್ಲಿ ತಯಾರಾಗಿನಿ ಅಂತ ಈಕೆಗೆ ಗೊತ್ತಿಲ್ಲ.
ಏನ್ ಮಾಡ್ತಾರ್ರಿ? ಹೌದು ಹೌದು
ಆವಾಗ ಏನು ಮಾಡಿದ್ಳು, ತಯಾರು ಮಾಡಿಬಿಟ್ಟ. ಒಂದು ಗಂಧಮ್ ಅನ್ನುವಂಥದ್ದು ಹಣ್ಣಿತ್ತು, ಎಲ್ಲ ಹಣ್ಣು ತಿನ್ನಬೇಕು, ಈ ಹಣ್ಣು ತಿನ್ನಬಾರ್ದು ಅಂತೇಳಿ ಆಜ್ಞೆ ಮಾಡಿದ್ದ.
ಹೌದು.
ಇದು ಹಿಜಾಗಿಲ್ ಪ್ರಿಸ್ತ ಅಂತ ಹೇಳಿದು ಇಬ್ಲಿಸ್ ಸತ್ತಿತ್ತಲ್ಲ, ಈ ಇಬ್ಲಿಸ್ ಏನ್ ಮಾಡ್ತು, ಈ ಎರಡು ಗೊಂಬೆ ತಯಾರಾದ ಕೂಡಲೇ ನಮಸ್ಕಾರ ಮಾಡಿದಕ್ಕಂತ ಹೇಳ್ತದು.
ಹೌದು ಹೌದು
ಏ ನಾ ಮಾಡಂಗಿಲ್ಲ, ನಾನು ಬೆಂಕಿನಿಂದ ತಯಾರಾದವ, ಇದು ಮಣ್ಣಿನಿಂದ ಮಾಡಿದಿ, ಇದು ನನಗಿಂತ ಕಡಿಮೆ, ಇದಕ್ಕೆ ನಮಸ್ಕಾರ ಮಾಡಂಗಿಲ್ಲ ನಾನು.
ಹೌದು.
ಇದಕ್ಕೆ ನಮಸ್ಕಾರ ನೀ ಮಾಡಲಿಲ್ಲ ಅಂದ್ರೆ ಈ ಸ್ವರ್ಗದಾಗ ಇರಬೇಡ ಅಂತ ಹೇಳುದು.
ನಾನು ಹೋಗ್ತೀನಿ, ನನಗೇನು ಕೊಡ್ತಿ ಪಗಾರ ಕೊಡು, ಎಷ್ಟೋ ಸಾವಿರ ವರ್ಷ ನೀನು ಸೇವೆ ಮಾಡಿ ನಾ ಅಂತ ಹೇಳ್ತದ ದೆವ್ವ.
ಹೌದಲ್ರಿ.
ಏನು ಬೇಡ್ತಿ ಬೇಡ ಅಂದ ಕೂಡಲೇ ಈ ಮೂರ್ತಿಯನ್ನು ತಯಾರು ಮಾಡ್ತಿಲ್ಲ, ಇದ್ರೊಳಗೆ ನನಗೆ ಜಾಗ ಕೊಡು.
ಹೌದು.
ಏನು ಮಾಡವನಿ ಅಂತ ಕೇಳ್ದವ. ಏನು ಮಾಡವಪ್ಪ ಅಂದ್ರ ಇದಕ್ಕೆ ಯಾವತ್ತೂ ನಾ ತಪ್ಪು ದಾರಿಗೆ ಎಳಿತೀನಿ. ಎಲ್ಲೆಲ್ಲೇ ಭಜನೆ ಕೀರ್ತನೆ ಎಲ್ಲಿ ನಡೀತಂದ್ರೆ ಅಲ್ಲಿ ಹೋಗಿ ಜಗಳ ಹಚ್ಚವ.
ಹೌದು.
ಅಲ್ಲಿ ಎಲ್ಲರೇ ಕೇಳಾಕ ಹೋದ್ರೆ ಕೇಳಾಕ ಹೋಗ್ಲಾರ್ದಂಗೆ ಮಾಡವ. ಒಟ್ಟು ಇವು ಕಳಗಾಲ ಮಾಡುವ ಕಂಪ್ನಿ ನಾವು ಒಟ್ಟು ಅಂತಂದವ. ಜಾಗ ಕೊಟ್ಟಿದೆ ಅಂದ್ರೆ ಇದ ಒಳಗೆ ಇರಾವನ.
ಹೌದು ಹೌದು.
ನೋಡಿ, ಸಿಟ್ಟಿನ ಎಣೆದೊಳಗೆ ಇವ್ರ ಅಣ್ಣ ತಮ್ಮರು ಹೊಡೆದಾಡಿ ಬಡದಾಡಿ ಜೇಲು ಸೇರ್ತಾವು.
ಹೌದಲ್ರಿ.
ಜೇಲಿನ್ಯಾಗ ಹೋಗೋ ತನಕ ಅರಿವು ಇರಂಗಿಲ್ಲ, ಹೋಗಿದ ಬಳಕ ಅರಿವು ಬರ್ತದೆ, ಸುಮ್ಮನೆ ಜಗಳ ತೆಗೆದೇವು ನಾವು ಅಂತ. ಇದು ದೆವ್ವ ಅಲ್ಲಿ ತನ ಒಯ್ತನ ಬಿಡಂಗಿಲ್ಲ, ಇದು ಒಳಗೆ ಕೂತದದು. ನಿನ್ನ ಇವರಿಗೆ ದಾರಿ ಬಿಡಿಸತಕ ನಾ ಬಿಡಂಗಿಲ್ಲ, ನಿನ್ನ ಶಿವಧ್ಯಾನ ಮಾಡಿಸ್ಕೊಡಂಗಿಲ್ಲ ಇದಕ್ಕೆ ಅಂಥೇಳಿ ಪ್ರತಿಜ್ಞೆ ಮಾಡ್ದವ.
ಹೌದು.
ಆ ಪ್ರತಿಜ್ಞೆ ಮಾಡಿದ ನಂತರ ಭಗವಂತ ಏನಂದ, ನೀನು ಇದಕ್ಕ ನೀನು ಇದಕ್ಕೆ ಏನು ಮಾಡಿದಿ, ಬಂದ ಕಿಶಿಂದ ಪ್ರತಿಜ್ಞೆ ಮಾಡಿ ಇದಕ್ಕೆ ಕೆಡಿಸ್ತೀನಿ ಅಂತೀಯಲ್ಲ, ಎಷ್ಟೋ ಮಂದಿ ಮಹಾತ್ಮರಿಗೆ ರಚನೆ ಮಾಡಿ ಮಾಡಿ ಇವ್ರಿಗೆ ಉದ್ಧಾರ ಮಾಡ್ತೀನಿ ನಾ ಅಂತ ಭಗವಂತ ಹೇಳ್ಯಾನ.
ಏನಂತಾನ್ರಿ? ಹೌದು ಹೌದು.
ಅದಕ್ಕಲ್ಲೇ ಯಾವ ಧರ್ಮದಲ್ಲಿ ನೋಡಿ, ಅನೇಕ ಎಲ್ಲ ಧರ್ಮದಲ್ಲಿ ಮಹಾತ್ಮರು ಜನಿಸಿ ಬರ್ತಾರ. ಈ ಮನುಷ್ಯ ಮಾನವ ದಾರಿ ಬಿಡುದ್ರಾಗ ಒಬ್ಬ ಹುಟ್ಟಿ ಬಂದು ಇವ್ರಿಗೆ ದಾರಿಗೆ ತರ್ತಾನ.
ಹೌದು ಹೌದು.
ಹಂಗ ಎಲ್ಲರಿಗೆ ರಚನೆ ಮಾಡಿ ಕಳಿಸಿ ಇವ್ರನ್ನ ಉದ್ಧಾರ ಮಾಡಿ ಸ್ವರ್ಗ ತುಂಬ್ತೀನಿ, ಇವರಿಗೆ ನರಕಕ್ಕೆ ಹೋಯ್ತೀನಿ ಅಂತ ದೆವ್ವ ಹೇಳಿದ್ರು. ಅದಕ್ಕೆ ದೆವ್ವಿನ ಆ ದಿನದಲ್ಲಿ ಯಾರ್ಯಾರು ಇರ್ತಾರಪ್ಪ ಅಂದ್ರೆ ಇವು ದುಷ್ಟ ಚಟಾದಿಗಳು ಇವೆಲ್ಲ ಮಾಡಿಸ್ತದ, ದೆವ್ವ ಬಿಡಲ್ಲ.
ಹೌದು ಹೌದು.
ಅಲ್ಲಿ ಹಿಡ್ದ ನಾನು ಪ್ರಥಮ ತಯಾರಾಗಿ ನೀ ನೀ ಯಾವೆಲ್ಲ ತಯಾರಾದಿ.
ಹೌದಲ್ರಿ.
ಅದಕ್ಕೆ ನಿನ್ನ ಮನೆ ಅಲ್ಲ, ಈ ಬ್ರಹ್ಮಾಂಡೇ ನನ್ನ ಕೈಯಾಗ್ಯದ. ಈ ಬ್ರಹ್ಮಾಂಡೇ ನನ್ನ ಕೈಯಾಗ ತಯಾರಾದ ಬಳಿಕ ನೀ ಅದಕ್ಕಲ್ಲೇ ದರ್ವಂದು ಗುಡಿ ಒಳಗೆ ಓಂ ನಮ ಶಿವಾಯ ಅಂತ ಬರ್ದಾರ.
ಹೌದಲ್ರಿ.
ಇಲ್ಲಕಂದ್ರೆ ಹೆಂಡ್ತಿ ನಮ್ಮ ಶಿವಾಯ ಅಂತ ಬರೀತಿದ್ರು.
ಹೌದು ಹೌದು.
ಈಗ ಹೆಣ್ಣು ಹೆಚ್ಚಿಗಿತ್ತಂದ್ರೆ ಬರ್ಯಾಕ ಬರಂಗಿಲ್ಲದ. ಯಾಕ ತಿಳ್ಕೊ, ಓಂಕಾರ ಅನ್ನುವಂಥದ್ದು ಮೊದಲ ಗಂಡದದ.
ಹೌದು
ಓಂಕಾರ ಮುಖದಿಂದ ಆಕಾಶ, ಆಕಾಶ ಮುಖದಿಂದ ವಾಯು, ವಾಯು ಮುಖದಿಂದ ಅಗ್ನಿ, ಅಗ್ನಿ ಮುಖದಿಂದ ಜಲ, ಜಲದ ಮುಖದಿಂದ ನೆಲ, ಮುಂದೆ ಜೀವರಾಶಿಗಳನ್ನು ಉತ್ಪನ್ನ ಆಗ್ತಾವ.
ಹೌದು ಹೌದು.
ಇದಕ್ಕೆ ಭಗವಂತ ಕಾರಣೀಭೂತದನ. ಹೆಣ್ಣ ಗಂಡ ಎರಡು ದೊಡ್ಡವಲ್ಲ, ಭಗವಂತ ದೊಡ್ಡವ. ಮತ್